ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಈ ಒಂದು ಅದ್ಭುತವಾದ ವಿಷ್ಣುವಿನ ಸ್ತೋತ್ರದ ಅರ್ಥ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶಾಂತಾಕಾರಂ ಅಂದ್ರೆ ಸದಾ ಶಾಂತ ಸ್ವರೂಪನಾದವನು, ಭುಜಗಶಯನಂ ಆದಿಶೇಷನಾಗಿರುವ ಸರ್ಪದ ಮೇಲೆ ಶಯನಿಸುವವನು, ಪದ್ಮನಾಭಂ ನಾಭಿಯಿಂದ ಕಮಲ ಹುಟ್ಟಿದವನು, ಸುರೇಶಂ ದೇವತೆಗಳ ಅಧಿಪತಿ, ವಿಶ್ವಾಧಾರಂ ಈ ಸಂಪೂರ್ಣ ಜಗತ್ತಿಗೆ ಆಧಾರವಾದವನು, ಗಗನ ಸದೃಶಂ ಆಕಾಶದಂತೆ ವಿಶಾಲನಾದವನು, ಮೇಘವರ್ಣಂ ಮೋಡದಂತೆ ನೀಲಿ ವರ್ಣ ಹೊಂದಿದವನು, ಶುಭಾಂಗಂ ಶುಭ ಮತ್ತು ಮಂಗಳ ಸ್ವರೂಪ ಹೊಂದಿದವನು, ಲಕ್ಷ್ಮೀಕಾಂತಂ ಲಕ್ಷ್ಮೀದೇವಿಯ ಪತಿ, ಕಮಲನಯನಂ ಕಮಲದಂತೆ ಸುಂದರ ಕಣ್ಣುಗಳಿರುವವನು, ಯೋಗಿ ಹೃದ್ಯಾನಗಮ್ಯಂ ಯೋಗಿಗಳು ಧ್ಯಾನದಿಂದ ಮಾತ್ರ ತಲುಪಬಹುದಾದವನು, ಭವಭಯಹರಂ ಜನನ ಮರಣದ ಭಯವನ್ನು ದೂರ ಮಾಡುವವನು, ಸರ್ವಲೋಕೈಕನಾಥಂ ಎಲ್ಲಾ ಲೋಕಗಳ ಒಡೆಯ. ಇದರ ಪೂರ್ಣಾರ್ಥ ಶಾಂತ ಸ್ವರೂಪನಾದ ಆದಿಶೇಷನ ಮೇಲೆ ಶಯನಿಸುವ ಸಂಪೂರ್ಣ ಜಗತ್ತಿಗೆ ಆಧಾರನಾದ ಲಕ್ಷ್ಮೀದೇವಿಯ ಪತಿಯಾದ ಯೋಗಿಗಳ ಹೃದಯದಲ್ಲಿ ಮಾತ್ರ ನೆಲೆಸುವ ಜನನ ಮರಣದ ಭಯವನ್ನು ನಿವಾರಿಸುವ ಆ ಭಗವಂತ ವಿಷ್ಣುವಿಗೆ ನಾನು ನಮಸ್ಕರಿಸುತ್ತೇನೆ. ಈ ಶ್ಲೋಕದ ಆತ್ಮಾರ್ಥವೇನೆಂದರೆ ಶಾಂತಿ ಬೇಕಾದರೆ ವಿಷ್ಣುವನ್ನು ಸ್ಮರಿಸಿ, ಭಯ ದೂರವಾಗಲು ಭಕ್ತಿ ಇರಲಿ, ಮೋಕ್ಷದ ದಾರಿ ಶುದ್ಧ ಮನಸ್ಸಿಗೆ ಮಾತ್ರ. ಅದಕ್ಕಾಗಿ ಈ ಶ್ಲೋಕವನ್ನು ವೈಕುಂಠ ಏಕಾದಶಿಯ ದಿನ ಜಪಿಸುವುದು ಅತ್ಯಂತ ಶ್ರೇಷ್ಠ. ಜೈ ಶ್ರೀಮನ್ನಾರಾಯಣ.